ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತು ನಾನು ರಾಗಿ ಮಿಲ್ಲೆಟ್ ಮಿಕ್ಸನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನಾವು ಅಷ್ಟಷ್ಟೊಂದು ದುಡ್ಡು ಕೊಟ್ಟು ಮಾರ್ಕೆಟಿಂದ ತಂದು ಉಪಯೋಗಿಸೋ ಬದಲು ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಹೆಲ್ದಿಯಾಗೂ ಇರುತ್ತೆ ಮತ್ತು ಇನ್ನೂ ಹೆಚ್ಚು ರುಚಿಯಾಗಿ ಸಹ ಇರುತ್ತೆ. ನಾವು ದುಡ್ಡನ್ನು ಸಹ ಉಳಿಸ್ಕೊಳ್ಬೋದು ಮತ್ತು ಸುವಾಸನೆ ಸಹ ತುಂಬಾ ಸೂಪರಾಗಿ ಇರುತ್ತೆ. ಈಗ ನಾನು ಈ ರಾಗಿ ಮಿಲ್ಲೆಟು ಪುಡಿ ಮಾಡಲಿಕ್ಕೆ ಒಂದು ಕೆ ಜಿಯಷ್ಟು ರಾಗಿನ ಕ್ಲೀನ್ ಮಾಡಿ ಒಣಗಿಸಿ, ತೊಳೆದು ಒಣಗಿಸಿ ಇಟ್ಕೊಂಡಿದ್ದೀನಿ. ಒಂದು ಕೆ ಜಿ ರಾಗಿ ನಾನೀಗ ಹುರ್ಕೊಂಡು ಬರ್ತೀನಿ. ಪ್ರತಿಯೊಂದು ವಸ್ತುನೂ ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಈ ರೀತಿ ಹುರ್ಕೋಬೇಕು. ತುಂಬ ಹೈ ಫ್ಲೇಮಲ್ಲಿ ಹುರಿದ್ರೆ ಏನಾಗುತ್ತೆ, ಎಲ್ಲ ಸೀದೋಗುತ್ತೆ, ಅದರ ಒಂದು ಸುವಾಸನೆ ಸಹ ಹಾಳಾಗುತ್ತೆ. ಅದರಿಂದ ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡು ಬರಬೇಕು. ಈ ಒಂದು ಕೆ ಜಿ ರಾಗಿನ ನಾನು ಎರಡು ಸಲ ಹುರ್ಕೊಂಡು ಬರ್ತೀನಿ. ಈಗ ರಾಗಿ ಆಗಿದೆ. ಒಂದು ಈಗ ನಾನು ಒಂದು ಕಾಲು ಕೆ ಜಿಯಷ್ಟು ಗೋಧಿ ಸಹ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ತಾ ಇದ್ದೀನಿ. ತುಂಬ ತಾಳ್ಮೆ ಬೇಕು ಈ ಪುಡಿಯನ್ನು ಮಾಡಲಿಕ್ಕೆ, ಮಾತ್ರ ತುಂಬಾ ಹೆಲ್ದಿ ಮತ್ತು ವರ್ತಿ. ನೆಕ್ಸ್ಟು ಬಿಳಿ ಜೋಳ, ಬಿಳಿ ಜೋಳ ಸಹ ಒಂದು ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇದನ್ನು ಸಹ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು. ಇದು ಹರಳು ಹರಳಾಗಿ ಬರೋವರೆಗೂ ಹುರ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಅದು ಪಟ್ ಪಟ್ ಅಂತ ಸಿಡಿಲಿಕ್ಕೆ ಶುರುವಾದ ತಕ್ಷಣ ಅದನ್ನು ತೆಗೆದು ಇಟ್ಕೋಬೇಕು. ಈ ಎಲ್ಲ ಪದಾರ್ಥಗಳನ್ನು ಹುರಿದು ಹುರಿದು ಆರಲಿಕ್ಕೆ ಒಂದು ದೊಡ್ಡ ತಟ್ಟೆ ಅಥವಾ ಯಾವುದಾದ್ರು ಒಂದು ಅಗಲವಾದ ಪಾತ್ರೆಯಲ್ಲಿ ಆರಲಿಕ್ಕೆ ಹಾಕಬೇಕು. ಇದರ ನಂತರ ನಾನು ತೊಗೊಂಡಿದ್ದೀನಿ ಒಂದು ಕಾಲು ಕೆ ಜಿಯಷ್ಟು ಹುರುಳಿಕಾಳನ್ನು. ಹುರುಳಿಕಾಳು ಅಷ್ಟೇನೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಫ್ರೈ ಆಗಿದೆ. ನೆಕ್ಸ್ಟ್ ನಾನು ಒಂದು ಕಾಲು ಕೆ ಜಿಯಷ್ಟು ಕಡಲೆಕಾಯಿ ಬೀಜನ ಹುರ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನಾವೇ ಮನೆಯಲ್ಲಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಇದು ಹುರಿದಾದ ನಂತರ ಇದನ್ನು ಸಹ ಆರಲಿಕ್ಕೆ ಹಾಕ್ಕೊಳ್ತೀನಿ. ಇದು ನೋಡಿ, ಈಗ ನೆಕ್ಸ್ಟು ಫ್ಲೆಕ್ಸ್ ಸೀಡ್ಸ್ನ ಒಂದು ಹಂಡ್ರೆಡ್ ಗ್ರಾಮ್ಸಷ್ಟು ಹಾಕ್ಕೊಂಡಿದ್ದೀನಿ. ಫ್ಲೆಕ್ಸ್ ಸೀಡ್ಸು ಇದು ಸಹ ನಮ್ಮ ಹೆಲ್ತಿಗೆ, ಬೋನ್ಸ್ಗೆ ತುಂಬ ಒಳ್ಳೆಯದು. ಅದಾದ ನಂತರ ಒಂದು ಹಂಡ್ರೆಡ್ ಹಂಡ್ರೆಡ್ ಫಿಫ್ಟಿ ಗ್ರಾಮ್ಸಷ್ಟು ಮೆಂತ್ಯ ಮೆಂತ್ಯ ಸಹ ಹುರ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಘಮಲಿರುತ್ತೆ, ಮತ್ತು ಆರೋಗ್ಯಕ್ಕೂ ಮತ್ತು ನಮ್ಮ ಮೂಳೆಗೂ ಸಹ ಒಳ್ಳೆಯದು. ಇದಾದ ನಂತರ ಒಂದು ಕಾಲು ಕೆ ಜಿಯಷ್ಟು ಹೆಸರು ಕಾಳನ್ನು ನಾನು ಹುರ್ಕೊಳ್ತಾ ಇದ್ದೀನಿ. ಅದು ಅಷ್ಟೇ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಪ್ರತಿಯೊಂದನ್ನು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು. ನೆಕ್ಸ್ಟು ಒಂದು ನೂರು ನೂರೈವತ್ತು ಗ್ರಾಮ್ಸಷ್ಟು ಸಾಬುದಾನ ಅಥವಾ ಸಬ್ಬಕ್ಕಿಯನ್ನು ಸಹ ನಾನು ಹುರ್ಕೊಳ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಂತರ ನಾನು ಒಂದು ಕಾಲು ಕೆ ಜಿಯಷ್ಟು ಅಂದರೆ ಒಂದು ಟೂ ಫಿಫ್ಟಿ ಗ್ರಾಮ್ಸಷ್ಟು ಬಾದಾಮಿನ ಹುರ್ಕೊಳ್ತಾ ಇದ್ದೀನಿ. ಈ ಡ್ರೈ ನಟ್ಸ್ ಎಲ್ಲ ಏನಿರುತ್ತೆ ಅದನ್ನು ಹುರಿದು ಸಪ್ರೇಟಾಗಿ ಇಟ್ಕೋಬೇಕು. ಈ ರೀತಿ ಫ್ರೈ ಆದರೆ ಸಾಕು. ನೆಕ್ಸ್ಟ್ ಒಂದು ಒನ್ ಫಿಫ್ಟಿ ಅಥವಾ ಟೂ ಹಂಡ್ರೆಡ್ ಗ್ರಾಮ್ಸಷ್ಟು ಗೋಡಂಬಿಯನ್ನು ನಾನು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಪಿಸ್ತಾ ಪಿಸ್ತಾ ಒನ್ ಫಿಫ್ಟಿ ಗ್ರಾಮ್ಸಷ್ಟು ಅದನ್ನು ಅಷ್ಟೇ ಸ್ವಲ್ಪ ಕೆಂಪಿಗೆ ಹುರ್ಕೊಂಡು ತೆಗೆದು ಇಟ್ಕೋಬೇಕು. ಪ್ರತಿಯೊಂದನ್ನು ಹಾರಲಿಕ್ಕೆ ಹರಡ್ಕೋಬೇಕು ಅಗಲವಾದ ಪಾತ್ರೆಯಲ್ಲಿ. ಈಗ ಪಿಸ್ತಾ ನಂತರ ಒಂದು ಟೂ ಹಂಡ್ರೆಡ್ ಗ್ರಾಮ್ಸಷ್ಟು ವಾಲ್ನಟ್ಟನ್ನು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿರುತ್ತೆ. ಆದಷ್ಟು ಲೋ ಫ್ಲೇಮಲ್ಲಿ ಮಾಡ್ಕೋಬೇಕು. ಈ ಡ್ರೈ ನಟ್ಸ್ ಎಲ್ಲನೂ ಬೇಗ ಸೀದೋಗ್ಬಿಡುತ್ತೆ, ಸೀಲಿಕ್ಕೆ ಬಿಡಬಾರ್ದು. ತುಂಬ ತಾಳ್ಮೆಯಿಂದ ಇದನ್ನೆಲ್ಲ ಬಿಸಿ ಮಾಡ್ಕೋಬೇಕು. ನೆಕ್ಸ್ಟು ನಾನು ಒಂದು ನೂರು ನೂರೈವತ್ತು ಗ್ರಾಮ್ಸಷ್ಟು ಜೀರಿಗೆನ ಇಲ್ಲಿ ಹುರ್ಕೊಳ್ತಾ ಇದ್ದೀನಿ. ಯಾವುದಕ್ಕೂ ಎಣ್ಣೆಯನ್ನು ಹಾಕಬಾರ್ದು, ಡ್ರೈ ಫ್ರೈ ಮಾಡ್ಕೋಬೇಕು, ತುಂಬ ಚೆನ್ನಾಗಿ ಬರುತ್ತೆ. ನಂತರ ಒಂದು ಹಂಡ್ರೆಡ್ ಗ್ರಾಮ್ಸಷ್ಟು ಮೆಣಸನ್ನು ಸಹ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದಾದ ನಂತರ ಸುಮಾರು ಒಂದು ಕಾಲು ಕೆ ಜಿಯಷ್ಟು ಕಡಲೆಕಾಳು, ಸುಮಾರು ಕಾಲು ಕೆ ಜಿಯಷ್ಟು ಕಡಲೆಕಾಳನ್ನು ನಾನು ಕೆಂಪಿಗೆ ಹುರಿದು ಡ್ರೈ ರೋಸ್ಟ್ ಮಾಡಿಕೊಂಡು ತೆಗೆದು ಇಟ್ಕೊಳ್ತೀನಿ. ನೆಕ್ಸ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ ಒಂದು hundred to hundred and fifty ಗ್ರಾಮ್ಸಷ್ಟು, ಸುಮಾರು ಒಂದು ನೂರ ಐವತ್ತು ಗ್ರಾಮ್ಸಷ್ಟು ಅಲಸಂದೆ ಕಾಳನ್ನು. ಇದನ್ನು ಅಷ್ಟೇ ಡ್ರೈ ರೋಸ್ಟ್ ಮಾಡಿಕೊಂಡು ಹಾರಲಿಕ್ಕೆ ಬಿಡಬೇಕು. ನೆಕ್ಸ್ಟು ಸುಮಾರು ಒಂದು ಇನ್ನೂರ ಐವತ್ತು ಗ್ರಾಮ್ಸಷ್ಟು ಲೋಟಸ್ ಸೀಡ್ಸು ಅಥವಾ ಮಕಾನೆ, ಇದನ್ನು ನಾನು ಆದಷ್ಟು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಯಾಕಂದರೆ ಇದು ತುಂಬ ಸಾಫ್ಟಾಗಿರೋದ್ರಿಂದ ಬೇಗ ಸೀದೋಗ್ಬಿಡುತ್ತೆ. ಇದು ಕೈಯಲ್ಲಿ ಈ ರೀತಿ ಪ್ರೆಸ್ ಮಾಡಿದ್ರೆ ಪುಡಿ ಆಗಬೇಕು, ಅಲ್ಲಿವರೆಗೆ ಇದನ್ನು ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ಅದ ನಂತರ ಒಂದು ಎರಡು ಇಡಿಯಷ್ಟು ಉದ್ದಿನ ಬೇಳೆನ ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ ಲೋ ಫ್ಲೇಮಲ್ಲಿ ಆದಷ್ಟು ಹುರ್ಕೋಬೇಕು. ತುಂಬ ಪೇಷನ್ಸ್ ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ನೆಕ್ಸ್ಟು ಒಂದು ಕಾಲು ಕೆ ಜಿಯಷ್ಟು ಅಕ್ಕಿ, ಒಂದು ಕಾಲು ಕೆ ಜಿಯಷ್ಟು ಅಕ್ಕಿನೂ ಸಹ ಕೆಂಪಿಗೆ ಹುರ್ಕೊಳ್ತೀನಿ. ಇದನ್ನು ಸಹ ಹುರ್ಕೊಂಡು ನೆಕ್ಸ್ಟು ಒಂದು ಕಾಲು ಕೆ ಜಿಯಷ್ಟು ಮಿಲ್ಲೆಟು ಮಿಲ್ಲೆಟನ್ನು ಸಹ ನಾನು ಹುರ್ಕೊಳ್ತಾ ಇದ್ದೀನಿ ಇಲ್ಲಿ. ಇವೆಲ್ಲವನ್ನು ಕೆಂಪಿಗೆ ಹುರ್ಕೊಂಡು ಆರಲಿಕ್ಕೆ ಬಿಡಬೇಕು. ಈ ರೀತಿ ಪಾತ್ರೆಗಳಲ್ಲಿ ಹರಡ್ಕೊಂಡು ಇದನ್ನು ಆರಕ್ಕೆ ಬಿಟ್ಟು ನಂತರ ಮಿಲ್ ಮಾಡಿಸ್ಕೊಂಡು ಬರಬೇಕು. ಇದು ತುಂಬ ಹೆಲ್ತಿ ರೆಸಿಪಿ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೊಂದು ಆ ಪದಾರ್ಥಗಳನ್ನು ಸೇರಿಸಿ ಮಾಡಿರ್ತಕ್ಕಂತಹ ಪುಡಿ ಇದು. ತುಂಬಾ ಸ್ಟ್ರಾಂಗಾಗಿರುತ್ತೆ, ಹೆಲ್ದಿಯಾಗೂ ಇರುತ್ತೆ ಮತ್ತು ಕಡಿಮೆ ಬೆಲೆಯಲ್ಲೇ ಮನೆಯಲ್ಲೂ ಮಾಡ್ಕೋಬೋದು. ಇದರ ರೆಸಿಪಿ ಮತ್ತು ಇದರ ಗಂಜಿಯನ್ನು ಹೇಗೆ ಮಾಡೋದು ಅಂತ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ತೀನಿ. ಈಗ ಇದೆಲ್ಲ ಹಾರಿದೆ, ಇದನ್ನೆಲ್ಲ ಮಿಲ್ಗೆ ತೆಗೆದುಕೊಂಡೋಗಿ ಬರಬೇಕು. ಸುಮಾರು ಒಂದು ಆರು ಕೆ ಜಿಯಷ್ಟು ಹಿಟ್ಟಾಗಿತ್ತು, ತುಂಬ ಚೆನ್ನಾಗಿತ್ತು. ಇದನ್ನು ನಾನು ಸ್ವಲ್ಪ ಇಟ್ಕೊಂಡು ಇನ್ನು ಮಿಕ್ಕಿದ್ದು ನಮ್ಮ ಮಗಳು ಕೊಟ್ಟು ಕಳಿಸಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ಇದನ್ನು ಯೂಸ್ ಮಾಡ್ಕೋಬೋದು. ಯಾವ ಟೈಮಲ್ಲಿ ಬೇಕಾದರೂ ನಾವು ಇದನ್ನು ಗಂಜಿ ಮಾಡಿಕೊಂಡು ಕುಡಿಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.